Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ ಏನು ವಿಡಿಯೋ ಮಾಡತ್ತೀವಿ ಅಂದ್ರೆ Bread pakoda ಮಾಡತ್ತೀವಿ ರೀ. ಭಾಳ ದಿನ ಆಗೈತ್ರಿ Bread pakoda ತಿನ್ಲಾರ್ದೆ. ನಮ್ಮ ಮಮ್ಮಿಗೆ ಮಾಡಿಕೊಡೋಣ ಮಾಡಿಕೊಡತ್ತಾರಿ. ಅದಕ್ಕೆ ಏನೇನು ಐಟಮ್ಸ್ ಹಾಕ್ತಾರಂತಂದು ನಿಮಗೂ ತೋರಿಸ್ತೀನಿ ರೀ. ಭಾಳ ದಿನ ಆಗಿತ್ತಂದ್ರೆ ಒಂದು 2 ವರ್ಷ ಆತ್ರಿ ತಿಂದ. ಲಾಸ್ಟ್ ಟೈಮ್ ಮಹಾರಾಷ್ಟ್ರಕ್ಕೆ ಹೋಗಿದ್ವಿ ರೀ ನಾವು, ಕೊಲ್ಲಾಪುರ ಮಹಾಲಕ್ಷ್ಮಿಗೆ. ಅವಾಗ ಅಲ್ಲೇ ತಿಂದಿದ್ದೆ. ಮತ್ತು ಅದಕ್ಕಿಂತ ಮುಂಚೆನೂ ಭಾಳ ದಿನ ಆಗಿತ್ತು ತಿನ್ಲಾರ್ದ. ಹಾಗಾಗಿ ನಮ್ಮ ಮಮ್ಮಿಗೆ ಮಾಡಿಕೊಡೋಣ ಮಾಡಿಕೊಡತ್ತಾರಿ. ಹೆಂಗೆ ಮಾಡ್ತಾರೆ ಅನ್ನೋದು ನಿಮ್ಮ ಜೊತೆನೂ ವೀಡಿಯೋ ಶೇರ್ ಮಾಡ್ತೀನಿ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟು ಮಾಡಿರಿ. ತಿನ್ನೋಣ Bread pakoda ಅಮ್ಮ ಮಾಡಿದ್ದೆ ಬಂಗಾರ. ಅಮ್ಮ ಏನೇನು ಹಾಕ್ತಾಳಂತಂದು ಅವ್ರಿಗೂ ತೋರಿಸೋಣ. ಈಗ ನೋಡ್ರಿ ಹಿಟ್ಟು ಕಲಸಿ ಇಟ್ಕೊಳತ್ತಾರ. ಅದಕ್ಕೆ ಸ್ವಲ್ಪ ಅಜ್ವಾಯಿನ್ ಹಾಕತ್ತಾರ ರೀ, ಒಂದು ಸ್ಪೂನ್ ಅಷ್ಟು. ಈ ರೀತಿ ತಿಕ್ಕಿ ಹಾಕೊಳತ್ತಾರ ನೋಡ್ರಿ. ನೋಡ್ರಿ ಈಗ ನೋಡ್ರಿ, ಒಂದು ರುಚಿಗೆ ನಮ್ಗೆ ಎಷ್ಟು ಉಪ್ಪು ಬೇಕಲ್ಲ ಅಷ್ಟು ಉಪ್ಪು ಹಾಕೊಳತ್ತಾರ. ಇದು ಅಜ್ವಾಯಿನ ಸ್ವಲ್ಪ ತಿಕ್ಕಿ ಹಾಕೊಳ್ತಿಂದ್ರೆ ಅದ್ರದ್ದು ಘಮ ಬರ್ತೈತ್ರಿ. ಆಮೇಲೆ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕತ್ತಾರೆ. ನೋಡ್ರಿ, ಇದಕ್ಕೊಂದು ಸ್ವಲ್ಪ ನೀರು ಹಾಕೊಳತ್ತಾರೆ.
ಒಂದು ಸ್ವಲ್ಪ.
ಉಪ್ಪು ಕರಗಲಿ ಅಂತಂದು ಸ್ವಲ್ಪ ನೀರು ಹಾಕತ್ತಾರೆ. ಈಗ ಇದಕ್ಕೆ ನೋಡ್ರಿ ಕಡ್ಲೆ ಹಿಟ್ಟು ಹಾಕೊಳತ್ತಾರೆ. ಸ್ವಲ್ಪ ನೀರೇ ಇರಬೇಕಲ್ಲ ಇದು, ಭಾಳ ಗಟ್ಟಿ ಆಗಬಾರ್ದ್ರಿ ಇದು.
ಹ್ಞೂ.
ಆ ಬ್ರೆಡ್ಡಿಗೆ ಸ್ವಲ್ಪ ಅಂಟು ಹಂಗೆ ಇರ್ಬೇಕು ರೀ, ಸ್ವಲ್ಪ ತಿಕ್ಕಾಗಿರ್ಬೇಕು ರೀ.
ಬನ್ನಿ.
ನೋಡಿರಿ ಈ ಥರ ಕಲಿಸ್ಕೊಂಡಾರ್ರಿ. ಇದು ಒಂದು 15-20 ನಿಮಿಷ ನೆನಿಬೇಕ್ರಿ. ಈಗ ಇದು ನೆನೆದ್ಮೇಲೆ ಪಕೋಡ ಮಾಡೋಣಂತ.
ಬರ್ದಮ್ಮ.
ನೋಡ್ರಿ, ಇದು ಭಾಳ ಗಟ್ಟಿನೂ ಇರಬಾರ್ದು, ಭಾಳ ನೀರೂ ಇರಬಾರ್ದು ರೀ. ಇದು ಮೀಡಿಯಮ್ ಇರ್ಬೇಕು ರೀ ಇದು. ನೋಡಿರಿ ಈಗ ಇದನ್ನು ಮುಚ್ಚಿ ಒಂದು 15-20 ನಿಮಿಷ ನೆನೆಯಕ್ಕೆ ನೋಡ್ರಿ. Bread pakoda ಮಾಡೋಕೆ ಮೇನ್ ಬೇಕಾಗಿರೋದು ಬ್ರೆಡ್ ರೀ, ಮತ್ತು ಪಲ್ಯ. ಅದ್ರೊಳಗೆ ಆಲೂಗಡ್ಡೆ ಪಲ್ಯ ಮಾಡಿ ಹಾಕ್ಬೇಕಲ್ರಿ. ಹಾಗಾಗಿ 2 ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡೈತಿ, ಆಮೇಲೆ ಒಂದು ಟೊಮೊಟೊ, ಆಮೇಲೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ. ಇದು ಹಸಿ ಖಾರ ರೀ. ಹಸಿ ಖಾರ ರುಬ್ಬಿಟ್ಕೊಂಡೇವಿ. ಇದಕ್ಕೆ ಬೆಳ್ಳುಳ್ಳಿ, ಅಲ್ಲ, ಉಪ್ಪು, ಕೊತ್ತಂಬರಿ, ಮೆಣಸಿನ್ಕಾಯಿ ಇಷ್ಟು ಹಾಕಿ ರುಬ್ಬಿಟ್ಕೊಂಡೇವಿ. ಆಮೇಲೆ ಆಲೂಗಡ್ಡೆ ಕುದಿಸಿಟ್ಕೊಂಡೈತ್ರಿ.
ಆಮೇಲೆ ಒಗ್ಗರಣೆಗೆ ಅರಿಶಿನ, ಉಪ್ಪು, ಆಮೇಲೆ ಇದು ಕೊರಿಯಂಡರ್ ಪೌಡ್ರ್ ರೀ, ಧನಿಯಾ ಪೌಡರ್. ಆಮೇಲೆ ಆಗಲೇ ಹಿಟ್ಟು ಕಲಸಿಟ್ಕೊಂಡಿದ್ದಲ್ರಿ, ಕಡ್ಲೆ ಹಿಟ್ಟು ಆದ್ರಿ. ಈಗ ಇದನ್ನು ಮಾಡೋಣ. ಮತ್ತು ಇದನ್ನು Bread pakoda ಕರಿಯಾಕ ಎಣ್ಣೆ ಬೇಕ್ರಿ. ಈಗ ಇಷ್ಟು ನೋಡ್ರಿ ಐಟಮ್ಸ್ ಇಷ್ಟು ತೊಗೊಂಡೀವಿ. ಈಗ ಮಾಡೋಣ್ರಿ, ಹೆಂಗೆ ಮಾಡೋದಂತಂದ್ರೆ ತೋರಿಸ್ತೀನಿ. ಇದು ನೋಡ್ರಿ ಸಣ್ಣಗೆ ಸ್ಮ್ಯಾಶ್ ಮಾಡ್ಕೊಳತ್ತಾರೆ. ನಮ್ಮ ಹತ್ರ ಸ್ಮ್ಯಾಶ್ ಮಾಡೋ ಸ್ಮ್ಯಾಶರ್ ಇಲ್ರಿ, ಕೈಲೇ ಸ್ಮ್ಯಾಶ್ ಮಾಡ್ಕೊಳತ್ತಾರೆ. ನೋಡ್ರಿ, ಪೂರ್ತಿ ಸಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕ್ರಿ ಇದನ್ನು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ್ರಿ. ಫಸ್ಟ್ ಬಾಜಿ ಮಾಡ್ಕೊಳ್ಳೋಣ್ರಿ, ಆಮೇಲೆ ಪಕೋಡ ಮಾಡೋಣ್ರಿ. 1.5 ಚಮಚ ಎಣ್ಣೆ ಹಾಕ್ಯಾರಿ.
ಚಮಚ ಅಂದ್ರೆ ಸ್ಪೂನ್ ಅಂತ ತಿಳ್ಕೊಂಡಾರ ಇದ್ರಲ್ಲೇ.
ಇದ್ರಲ್ಲೇ 1.5 ಚಮಚ ಹಾಕ್ಯಾರಿ. ಇದಕ್ಕೆ ಕರ್ಬೇವು ಹಾಕೊಳತ್ತಾರೆ. ಕರಿಬೇವು ಸ್ವಲ್ಪ ಕಟ್ ಮಾಡಿ ಹಾಕೊಂಡಾರಿ. ಉಳ್ಳಾಗಡ್ಡಿ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕರಗಲಿ ರೀ ಉಳ್ಳಾಗಡ್ಡಿ. ಉಪ್ಪು ಹಾಕೊಳ್ಳೋಣ್ರಿ ಈಗ. ಅದ ಅಂದ್ರೆ ಜಲ್ದಿ ಕರಗಿ ಬಿಡ್ತೈತ್ರಿ ಉಳ್ಳಾಗಡ್ಡಿ. ನೋಡ್ರಿ ಉಳ್ಳಾಗಡ್ಡಿ ಕರಿಗ್ಯಾವ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ. 1 ಚಮಚೆ ಹಾಕೊಳ್ಳೋಣ್ರಿ ಅರ್ಶಿನ ಪುಡಿ. ಒಂದು ಟೊಮಾಟೊ ಕಟ್ ಮಾಡಿ ಇಟ್ಟಿತ್ತಲ್ರಿ, ಅದನ್ನ ಹಾಕೊಳ್ಳೋಣ. ಈಗ ಚೆಂದಾಗಿ ಆಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ನಾವಿಲ್ಲೇ ಇಲ್ಲಿ ಬಾಜಿ ಮಾಡತ್ರಿ. ಇಲ್ಲಿ ನೋಡ್ರಿ, ಇಲ್ಲೋ ನೋಡ್ರಿ ಎಲ್ಲಿ ಕುಂತಾರ ಗ್ಯಾಸ್ ಬಾಜುನ. ಕೆಳಗೆ ಕುಂಡ್ರಂದ್ರೆ ಕುಂಡ್ರವಲ್ರಿ, ಕರೆಂಟ್ ಒಂದು ಹೋಗೈತಿ, ಹಂಗಾಗಿ ಇಲ್ಲೇ ಮ್ಯಾಲ ಕುಂತಾವ ನೋಡ್ರಿ. ಸುಬ್ಬಿ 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 ಈಕಿ ಸುಬ್ಬಿ. ಏನ್ ಮಾಡತ್ತ ಅಮ್ಮ ತಿನ್ನಾಕ? ಕೊಡ. ಏನ್ ಮಾಡತ್ತಾರ ಅಮ್ಮ? ಕೊಡ. ಯಾವ ಊರಾಗಿನ ಕೊಡ?
ಕೊಡಲ್ಲ.
ಪಕೋಡ.
ಪಕೋಡ. ಕೊಡಲ್ಲ ಪಕೋಡ.
ಒಂದು ಸ್ಪೂನ್ ಧನಿಯಾ ಪೌಡ್ರ್ ಹಾಕೊಳ್ಳೋಣ್ರಿ. ನೋಡ್ರಿ ಫಸ್ಟ್ ಉಳ್ಳಾಗಡ್ಡಿಗೆ ಸ್ವಲ್ಪ ಉಪ್ಪು ಹಾಕಿತ್ತಲ್ರಿ, ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಹಸಿ ಖಾರ ಹಾಕೊಳತ್ತೀವಿ. ಎಷ್ಟು ಖಾರ ಬೇಕು ನೋಡಿ ಅಷ್ಟು ಹಾಕೊಳ್ಳೋಣ್ರಿ. ನಮ್ಮ ಮನೆಯೊಳಗೆ ಇಬ್ಬರು ಚೋಟು ಮೋಟು ಅದಾರ ನೋಡ್ರಿ ಇಲ್ಲಿ. ಇವ್ರ ಭಾಳ ಖಾರ ಮಾಡಿದ್ರೆ ತಿನ್ನಂಗಿಲ್ರಿ, ಹಾಗಾಗಿ ನಮ್ಮ ಮಮ್ಮಿ ಸ್ವಲ್ಪ ಖಾರ ಯೂಸ್ ಮಾಡ್ತಾರೆ. ನನಗಂತೂ ಖಾರ ಅಂದ್ರೆ ಭಾಳ ಇಷ್ಟ, ನಮ್ಮ ಮಮ್ಮಿ ಖಾರನ ಹಾಕಂಗಿಲ್ರಿ. ಈಗ ಇದಕ್ಕೆ ನೋಡ್ರಿ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿರ್ತೀವಲ್ಲ, ಅದನ್ನು ಕೂಡಿಸ್ಕೊಳ್ಳೋಣ್ರಿ ಪಲ್ಯ.
ಇದು ಎಲ್ಲ ಮಸಾಲೆ ಆಲೂಗಡ್ಡೆ ಕೂಡಂಗ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂ ನೋಡ್ರಿ, ಬಾಜಿ ರೆಡಿ ಆಗೈತಿ. ಇದಕ್ಕೆ ಮೇಲೆ ಕೊತ್ತಂಬರಿ ಹಾಕತ್ತಾರೆ. ಇದನ್ನ ಇನ್ನೊಂದ್ಸರಿ ಕಲ್ಸೋಣ್ರಿ. ಈಗ ನೋಡ್ರಿ, ಇವ ಬ್ರೆಡ್ ಕಟ್ ಮಾಡ್ಕೊಳ್ಳೋಣ್ರಿ. ಈ ಥರ ತ್ರಿಭುಜ ಆಕಾರವಾಗಿ ಕಟ್ ಮಾಡ್ಕೊಳ್ಳೋಣ್ರಿ. ಈ ರೀತಿ ಕಟ್ ಮಾಡ್ಕೊಳ್ಳೋಣ.
ಅಷ್ಟು ಇದೇ ಥರ ಕಟ್ ಮಾಡ್ಕೊಂಡು
ಇವಷ್ಟು ಬ್ರೆಡ್ ರೀ ಇದೇ ರೀತಿ ಕಟ್ ಮಾಡಿ ಇಟ್ಕೋತೀವಿ ರೀ. ನೋಡ್ರಿ, ಎಣ್ಣೆ ಕಾಸ್ಕೊಳಕ್ಕೆ ಇಟ್ಕೊಳ್ಳೋಣ್ರಿ. ಪಕೋಡ ಕರಿಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಇದು ಎಣ್ಣೆ ಬಿಸಿ ಆಗಲಿ ರೀ, ಅಲ್ಲಿ ಮಟ್ಟ ಬ್ರೆಡ್ಗೆ ಬಾಜಿ ಹಾಕೊಳ್ಳೋಣ್ರಿ. ತುಂಬಿಟ್ಕೊಳ್ಳೋಣ್ರಿ ಬಾಜಿ. ನೋಡ್ರಿ, ಈ ರೀತಿ ಬ್ರೆಡ್ ಕಟ್ ಮಾಡಿದ್ದೆಲ್ಲ ಅದ್ರ ಮೇಲೆ ಮಸಾಲೆ ಇದು ಬಾಜಿ ಮಾಡಿದ್ದಿಲ್ರಿ ಆಲೂಗಡ್ಡೆ, ಅದರಿಂದ ಹಚ್ಕೊಳ್ಳೋಣ್ರಿ. ಈಗ ಅದನ್ನು ಇನ್ನೊಂದು ಬ್ರೆಡ್ ಪೀಸಲ್ಲೇ ಮುಚ್ಕೊಳ್ಳೋಣ್ರಿ.
ಮುಚ್ಕೊಳ್ತದೆ.
ಈ ರೀತಿ ಸ್ವಲ್ಪ ಒಳಗೆ ಪಲ್ಯ ಹಾಕಿ ಮೇಲೆ ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿ. ಸೇಮ್ ಎಲ್ಲಾನು ಅದೇ ರೀತಿ ತುಂಬ್ಕೋಬೇಕ್ರಿ. ಈ ಥರ ತುಂಬಿ ಸ್ವಲ್ಪ ಫ್ರೆಶ್ ಮಾಡ್ಬೇಕ್ರಿ ನೀವು.
ಸ್ವಲ್ಪ ಫ್ರೆಶ್ ಮಾಡೋದ್ರಿ ಹಿಂಗೆ.
ಫ್ರೆಶ್ ಮಾಡಿ ಸ್ವಲ್ಪ ಅದ ಅಂದ್ರೆ ಗಟ್ಟಿ ಆಗ್ತೈತ್ರಿ. ನೋಡಿರಿ, ಇದೇ ರೀತಿ ಎಲ್ಲ ತುಂಬ್ಕೊಂಡಾರ. ಇನ್ನು ಎಷ್ಟು ಬಾಜಿ ಉಳ್ದೈತ್ರಿ. ಇದು ನೋಡ್ರಿ, ಇದು ಹಿಟ್ಟು ನೆಂದೈತ್ರಿ. ಈಗ ಇವ ಬ್ರೆಡ್ ಅದಾವಲ್ರಿ, ಇದ್ರೊಳಗೆ ಡಿಪ್ ಮಾಡಿ ಇಲ್ಲೇ ಎಣ್ಣೆ ಒಳಗೆ ಹಾಕೋದ್ರಿ. ನೋಡ್ರಿ, ಹಿಟ್ಟು ನೆಂದೈತಿ. ಇದು ನೋಡ್ರಿ, ಇದು ಬ್ರೆಡ್ ತೊಗೊಂಡ ಹಿಟ್ಟೊಳಗೆ ಡಿಪ್ ಮಾಡೋಣ್ರಿ. ಫುಲ್ ಅದೆಲ್ಲ ಮುಳುಗ್ಬೇಕ್ರಿ ಇದ್ರೊಳಗೆ. ನೋಡ್ರಿ, ಈ ರೀತಿ ಎಣ್ಣೆ ಕಾದೈತ್ರಿ, ಅದ್ರೊಳಗೆ ಹಾಕೊಂಡ್ರಿ. ಟೇಸ್ಟ್ ಅಂತೂ ಸೂಪರ್ ಇರ್ತೈತ್ರಿ. ನೀವು ಒಂದ್ಸರಿ ಮಾಡಿ ನೋಡ್ರಿ. ಮಾಡೋದು ಫುಲ್ ಈಸಿ ಐತಿ.
ನಮ್ಮ ಮಮ್ಮಿಗೆ ನಮ್ಮಮ್ಮ ಕಲಿಸ್ಕೊಟ್ಟಿದ್ರಿ ಇದು, ನಮ್ಮ ಮಮ್ಮಿಯರ ಮಮ್ಮಿ ಕಲಿಸ್ಕೊಟ್ಟಿದ್ರಿ ಇದು, ಹೌದಿಲ್ಲ? ನಮ್ಮಮ್ಮ ಇದ್ದಾಗ ಮಾಡಿದ್ರಿ ನಾವು, ಅದ ಲಾಸ್ಟ್ ಮಾಡಿದ್ದ. ಮತ್ತಪ್ಪ ಅದು ಮತ್ತೀಗ ಸೆಕೆಂಡ್ ಟೈಮ್ ಮಾಡತ್ತಿದ್ರಿ ಇದು.
ಕೆಂಪಗೆ ಆಗಂಗ ಸುಡ್ಬೇಕ್ರಿ, ನಾವು ಕರಿಬೇಕ್ರಿ ಎಣ್ಣೆಗ.
ಫುಲ್ ಗೋಲ್ಡನ್ ಕಲರ್ ಆಗ್ಬೇಕ್ರಿ ಇದು. ಅಲ್ಲಿ ಅವಾಗ ಕರಿಯನ್ರಿ. ಇದು ಆಗೈತಿ, ಇದನ್ನ ತಕ್ಕೊಳ್ಳೋಣ. ಇಷ್ಟ ರೆಡಿ ಆಗ್ಯಾವ. ಭಾಳ ಈಸಿ ಐತ್ರಿ ಮಾಡೋದು. ನೀವು ಒಂದ್ಸರಿ ಟ್ರೈ ಮಾಡಿರಿ ನೋಡ್ರಿ. ತಿನ್ನಾಕ ವೇಟಿಂಗ್ ರೀ ಇವ್ರದ್ದು. ತಿಂತಿ ಪಕೋಡ? ಬಿಸಿ ಇದಾವ ಇಲ್ಲೂ, ಬಿಸಿ ಅದಾವ ಬಿಡು, ಕೈ ಸುಡ್ತಾವ ಅಮ್ಮ.
ಸುಡ್ತಾವ ಬೇ.
ಈಗ ಇಳಿಸಾಳ ಎಣ್ಣೆ ಒಳಗಿಂದ.
ಹಾಕಿ ಕೊಡ್ತೇನೆ ನಡ್ರಿ ನಿಮಗೆ, ಹಾಕಿ ಕೊಡ್ತೇನೆ, ಕುಂಡ್ರಿ ನಡ್ರಿ.
ನಡೀತ್ರಿ ಇನ್ನಕ್ರಂತ. ಈಗ ನೋಡ್ರಿ, ಪಕೋಡ ರೆಡಿ ಆಗ್ಯಾವ. ತಿಂದು ನೋಡ್ತೇವ್ರಿ ಹೆಂಗೆ ಟೇಸ್ಟ್ ಆಗ್ಯಾವ ಅಂತಂದೆ. ನೋಡ್ರಿ, ನಾ ಸೈಡ ಮೆಣ್ಸಿನ್ಕಾಯಿ ಕರ್ದಿಟ್ಕೊಂಡಿನ್ರಿ. ಇದೆ
ಚಲೋ ಆಗ್ಯಾವು.
ಸೂಪರ್ ಆಗ್ಯಾವ್ರಿ ನೋಡ್ರಿ.
ಸೂಪರ್.
ಎಲ್ಲ ಕರುಮ್ ಕುರುಮ್ ಮಸ್ತ್ ಆಗೈತ್ರಿ. ಒಳಗೆ ಬಾಜಿನೂ ಚಲೋ ಆಗೈತ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ನಮ್ಮ ಗುಂಡುಗೂ ತಿನ್ನಿಸ್ತೇನೆ ನೋಡ್ರಿ. ಇಡೀ ಗುಂಡು, ಆಮಾಡು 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 ಆಮಾಡು.
ಕುಂಡ್ರಿ ನೋಡತ್ತಿದ್ದೀನಿ, ನಗಾತ.
ಖುಷಿ ಐತ್ರಿ. ಕೆಟ್ಟಿಗೂ ತಿನ್ನಾಕ ಕೊಡ್ತೇನೆ ಅಂತ ಖುಷಿ ಪಡತ್ತಾಳ್ರಿ ಈಗ. ನೋಡ್ರಿ, ಸೂಪರ್ ಆಗ್ಯಾವ ಪಕೋಡ. ನಿಮ್ಗೆ ಇಷ್ಟ ಆದ್ರೆ ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ಕೊಂಡು ನೋಡ್ರಿ. ಟೇಸ್ಟ್ ಅಂತೂ ಸೂಪರ್ ಇರ್ತೈತಿ. ಇದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬ್ಯಾಡ್ರಿ. ಹಂಗ ಪಕೋಡ ತಿನ್ನೋದನ್ನು ಮರಿಬ್ಯಾಡ್ರಿ ಮಾಡ್ಕೊಂಡೆ. ನಮ್ ಗುಣನ್ ತಿಂತಾಳ ನೋಡ್ರಿ. ಹಿಡಿ.
ಚಲೋ ಆಗಿದೆ.
ಆ ಮಾಡತ್ತ.
ಆ ಮಾಡತ್ತಿಲ್ ತಿನ್ನಾಕ ಹೋದ್ರಂಗ.
ಯಾ ಮಾಡಿದ್ರು ನಾನು ತಿನ್ಸಂಗಿಗಳು.
ಮೆಣ್ಸಿನ್ಕಾಯಿ ತಿನ್ನಿಸ್ತೇನ್ರಿ ಗುಂಡು. ಆಮೇಲೆ ನೋಡೋ, ಮೆಣ್ಸಿನ್ಕಾಯಿ ಆ ಮಾಡತ್ತೀನಿ ನೋಡ್ರಿ, ಗೊತ್ತಾಗ್ತದೆ ನಿನಗೆಲ್ಲ.
ನೋಡತ್ತಿದ್ ನೋಡಕ್ಕಿ.
ಆಮೇಲೆ ಆಮೇಲೆ ತಿನ್ಸೋದಿಲ್ಲ, ಸುಮ್ಮನೆ ಆಸೆ ತೋರಿಸ್ತಾರ ಅಂತಂದ್ರೆ ಆನೆ ಮಾಡ್ಬೇಡ್ರಿ.
ತಿಂತೈತೆ ನೋಡ್ಲಿ ಅದು.
ಬ್ಯಾಡಂತ್ರಿ. ಈಗ ನೋಡ್ರಿ, ಇದು ಬ್ರೆಡ್ ಆತಲ್ಲ, ಈಗ ಬನ್ ಒಳಗೆ ಮಾಡೋ ತೋರ್ಸತ್ತೀನಿ. ಇದಕ್ಕೊಂದು ಸ್ವಲ್ಪ ಮೇಲೆ ಸ್ಪೈಸಿ, ನಂಗೆ ಸ್ಪೈಸಿ ಇಷ್ಟ ಅಲ್ರಿ, ಸ್ವಲ್ಪ ಮಮ್ಮಿ ಖಾರ ಪುಡಿ ಹಾಕತ್ತಾರೆ. ಇದ ಬಾಜಿ ಇದ್ರೊಳಗೆ ಹಾಕೊಳ್ಳೋಣ್ರಿ.
ಈ ರೀತಿ ಬಾಜಿ ಹಾಕೊಂಡ ಮೇಲೆ ಹಸಿ ಉಳ್ಳಾಗಡ್ಡಿ ಹಾಕೊಳತ್ತೇವೆ. ಈಗ ಇದನ್ನ ಬಿಸಿ ಮಾಡ್ಕೊಳ್ಳೋಣ್ರಿ. ತವಿ ಒಳಗೆ ಬಿಸಿ ಮಾಡ್ಕೊಳತ್ತೇವ್ರಿ. ಇದು ಟೇಸ್ಟ್ ಸೂಪರ್ ಇರ್ತೈತ್ರಿ. ಇದಕ್ಕೆ ನೋಡ್ರಿ, ಸ್ವಲ್ಪ ಮೇಲೆ ತುಪ್ಪ ಹಾಕತ್ತಾರ ನಮ್ಮ ಮಮ್ಮಿ. ಇದು ಟೇಸ್ಟ್ ಸೂಪರ್ ಇರ್ತೈತ್ರಿ. ಇದನ್ನೂ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಇದ್ರ ಮೇಲೆ ಬೆಣ್ಣೆ ಇದ್ರೆ ಬೆಣ್ಣಿನ ಹಾಕೋಬೋದ್ರಿ. ಮೇಲೆ ನಮ್ಮ ಮಮ್ಮಿ ತುಪ್ಪ ಹಾಕತ್ತಾರ. ಇದನ್ನೆರಡು ಸೈಡ ಚಂದಾಗಿ ಬಿಸಿ ಮಾಡ್ಕೋಬೇಕ್ರಿ. ನೋಡ್ರಿ, ಇದು ರೆಡಿ ಆಗೈತಿ. ಈಗ ತೆಗಿಯೋಣ್ರಿ.
ಕೊಯ್ಬೇಕಲ್ಲ, ತೋರಿಸ್ಲಿನ. ಸುಡಾತೈತದ.
ನೋಡ್ರಿ, ಈ ರೀತಿ ಕಾಣ್ತೈತಿ. ಈಗ ಇದನ್ನು ತಿನ್ನೋಣ್ರಿ.